ಇನ್ನು ರಾಜ್ಯದಲ್ಲಿ ವಕ್ಫ್ ಆಸ್ತಿ ಕಬಳಿಕೆಗೆ ಸಂಬಂಧಪಟ್ಟಂತೆ ಬಹಳ ಪರ ವಿರುದ್ಧದ ಚರ್ಚೆಗಳು ಜೋರಾಗಿ ಸಾಗ್ತಾ ಇದ್ದಾವೆ. ಸರ್ಕಾರದ ವಿರುದ್ಧ ಪ್ರತಿಪಕ್ಷವಂತೂ ಪ್ರತಿನಿತ್ಯವೂ ಒಂದಲ್ಲ ಒಂದು ಆರೋಪವನ್ನು ಮಾಡ್ತಾನೆ ಬರ್ತಾ ಇದೆ. ಇದರ ನಡುವೆನೇ ಒಬ್ಬ ರೈತನ ಆತ್ಮಹತ್ಯೆ ವಿಚಾರವನ್ನು ಮುಂದಿಟ್ಟುಕೊಂಡು ಇದು ವಕ್ಫ್ ಅನ್ನುವಂತಹ ರೀತಿಯಲ್ಲಿ ಆಸ್ತಿಯ ದಾಖಲೆಯಲ್ಲಿ ನಮೂದು ಮಾಡಿದ್ರಿಂದಲೇ ಆಗಿರುವ ಆತ್ಮಹತ್ಯೆ ಅಂತ ಸಂಸದ ತೇಜಸ್ವಿ ಸೂರ್ಯ ಅವರು ಒಂದು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದೇ ಮಾಡಿದ್ದು ಇಡೀ ಸರ್ಕಾರ ಅವರ ವಿರುದ್ಧ ತಿರುಗಿಬಿದ್ದಿದೆ. ಅಷ್ಟಕ್ಕೂ ಏನಿದು ಪ್ರಕರಣ, ಏನೇನು ಆಗಿದೆ ಇದರಲ್ಲಿ ಅನ್ನೋದನ್ನು ನಿಮಗೆ ತೋರಿಸ್ತೀವಿ.
ಕರ್ನಾಟಕದಲ್ಲಿ ಸಾವಿರಾರು ರೈತರ ಭೂಮಿಯನ್ನ ವಕ್ಫ್ ಆಸ್ತಿ ಅಂತ ದಾಖಲೆ ತಿದ್ದುಪಡಿ ಮಾಡಿದ್ದಾರೆ ಅನ್ನೋ ವಿಷಯ ಕಾಡ್ಗಿಚ್ಚಿನಂತೆ ಹರಡ್ತಾನೇ ಇದೆ. ಸ್ಕೂಲು, ಕಾಲೇಜು, ಮಠ, ಮಂದಿರಗಳು, ಪುರಾತತ್ವ ಇಲಾಖೆ ಜಾಗಗಳಿಗೂ ವಕ್ಫ್ ಸೀಲ್ ಬಿದ್ದಿದೆ. ವಿಷಯ ದೊಡ್ಡದಾಗ್ತಿದ್ದಂತೆ ಕೇಂದ್ರ ಸರ್ಕಾರದ ಜಂಟಿ ಸಂಸದೀಯ ಸಮಿತಿಯ ಅಧ್ಯಕ್ಷ ಜಗದಂಬಿಕಾ ಪಾಲ್ ರಾಜ್ಯಕ್ಕೆ ಭೇಟಿ ನೀಡಿ ಜನರ ಅಹವಾಲು ಸ್ವೀಕರಿಸಿದ್ರು. ಜಗದಂಬಿಕಾ ಪಾಲ್ಗೆ ನಿನ್ನೆ ಸಂಸದ ಹಾಗೂ ಜೆಪಿಸಿ ಸದಸ್ಯ ತೇಜಸ್ವಿ ಸೂರ್ಯಾನು ಸಾಥ್ ಕೊಟ್ಟಿದ್ರು. ನೂರಾರು ರೈತರು ಜೆಪಿಸಿ ಸಂಸ್ಥೆಗೆ ಮನವಿ ಕೊಟ್ಟಿದ್ದನ್ನು ತೇಜಸ್ವಿ ಸೂರ್ಯ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದ್ರು. ಹೀಗಾಗಿದೆ ತೇಜಸ್ವಿ ಸೂರ್ಯ ಮೇಲೆ ಸರ್ಕಾರ ರಾತ್ರೋರಾತ್ರಿ ಎಫ್ಐಆರ್ ಹಾಕಿದೆ. ಇದಕ್ಕೆ ಕಾರಣ ತೇಜಸ್ವಿ ಸೂರ್ಯ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ ಅಂತ. ಹುಬ್ಬಳ್ಳಿಯಲ್ಲಿ ನಿನ್ನೆ ಜೆಪಿಸಿ ಅಧ್ಯಕ್ಷರಿಗೆ ಅನೇಕ ರೈತರು ವಕ್ಫ್ ಬೋರ್ಡ್ನಿಂದ ಆಸ್ತಿ ಕಬಳಿಕೆ ಆಗ್ತಾಗಿದ್ದು ರಕ್ಷಿಸಿ ಅಂತ ಮನವಿ ಮಾಡಿದ್ರು. ಈ ಮನವಿ ಕೊಟ್ಟವರಲ್ಲಿ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಹರನಗೇರಿ ಗ್ರಾಮದ ಚನ್ನಪ್ಪ ಬಾಳಿಕಾಯಿ ಕೂಡಾಗಿದ್ರು. ಜೆಪಿಸಿ ಅಧ್ಯಕ್ಷರಿಗೆ ಕೊಟ್ಟ ಮನವಿಯಲ್ಲಿ ವಕ್ಫ್ ಆಸ್ತಿ ಅಂತ ನಮ್ಮ ಭೂಮಿ ಕಬಳಿಸಿದ್ರು, ಅದಕ್ಕೆ ಬೇಸತ್ತು ನನ್ನ ಮಗ ಸತ್ತಿದ್ದು ಅಂತಾಗಿತ್ತು. ಇದನ್ನ ಸಂಸದ ತೇಜಸ್ವಿ ಸೂರ್ಯ ಎಕ್ಸ್ಪೋಸ್ಟ್ನಲ್ಲಿ ಹಂಚಿಕೊಂಡಿದ್ರು. ವಕ್ಫ್ ಆಸ್ತಿ ಹೆಸರಲ್ಲಿ ಹಾವೇರಿ ರೈತನ ಭೂಮಿ ಕಸಿದುಕೊಂಡ್ರು. ಮನನೊಂದ ರೈತ ಆತ್ಮಹತ್ಯೆಗೆ ಶರಣಾದ. ಅಲ್ಪಸಂಖ್ಯಾತ ವರ್ಗದವರನ್ನು ಖುಷಿಪಡಿಸುವ ತರಾತುರಿಯಲ್ಲಿ ಸಿಎಂ ಸಿದ್ದರಾಮಯ್ಯ, ಸಚಿವ ಜಮೀರ್ ಅಹಮದ್ ಕರ್ನಾಟಕದಲ್ಲಿ ದುರಂತ ತಂದೊಡ್ಡಿದ್ದಾರೆ. ದಿನಗಳದಂತೆ ರೈತರು, ಹಿಂದೂಗಳ ಬದುಕು ದುಸ್ತರವಾಗುತ್ತಿದೆ. ಹೀಗಂತ ತೇಜಸ್ವಿ ಸೂರ್ಯ ಆರೋಪಿಸಿದ್ರು. ಆದ್ರೆ ತೇಜಸ್ವಿ ಸೂರ್ಯ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ ಅಂತ ಹಾವೇರಿ ಸೆನ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಹಾಕಿದ್ದಾರೆ. ಹಾಗಿದ್ರೆ ಸಂಸದ ತೇಜಸ್ವಿ ಸೂರ್ಯ ಹೇಳಿದ್ದು ನಿಜಾನಾ? ಹಾವೇರಿ ಪೊಲೀಸರು ಹೇಳ್ತಿರೋದು ನಿಜಾನಾ? ಏನಿದು ಪ್ರಕರಣ ಅಂತ ನೋಡೋದಾದ್ರೆ, ಹಾನಗಲ್ ತಾಲೂಕಿನ ಹರನಗೇರಿ ಗ್ರಾಮದ ಆಸ್ತಿ ಇದಾಗಿದ್ದು, 4.10 ಎಕರೆಯಲ್ಲಿ ಕೃಷಿ ಮಾಡ್ತಿದ್ದ ಚನ್ನಪ್ಪ ಕುಟುಂಬ 1964ರಲ್ಲಿ ಮುಸ್ಲಿಂ ವ್ಯಕ್ತಿಯಿಂದ ಚನ್ನಪ್ಪ ಕುಟುಂಬ ಆಸ್ತಿ ಖರೀದಿಸಿತ್ತು. 2015ರವರೆಗೆ ಬಾಳಿಕಾಯಿ ಕುಟುಂಬ ಹೆಸರಲ್ಲಿದ್ದ ಭೂಮಿ 2015ರಲ್ಲಿ ವಕ್ಫ್ ಆಸ್ತಿ ಅಂತ ಚನ್ನಪ್ಪರಿಗೆ ನೋಟಿಸ್ ಜಾರಿ ಮಾಡಲಾಗಿತ್ತು. 2022ರವರೆಗೂ ಹೋರಾಟ ಮಾಡಿದ್ದ ಚನ್ನಪ್ಪ ಕುಟುಂಬ 2022ರಲ್ಲಿ ವಕ್ಫ್ ಆಸ್ತಿ ಅಂತ ವಶಕ್ಕೆ ಪಡೆದಿತ್ತು waqf board. ಮನನೊಂದು 6 ಜನವರಿ 2022ರಲ್ಲಿ ಚನ್ನಪ್ಪನ ಪುತ್ರ ರುದ್ರಪ್ಪ ಆತ್ಮಹತ್ಯೆಗೆ ಶರಣಾಗಿದ್ದ. ಜಮೀನು ವಾಪಸ್ ಕೊಡಿ ಅಂತ ಬಾಳಿಕಾಯಿ ಕುಟುಂಬ ಇದೀಗ ಮನವಿ ಮಾಡಿದೆ. ಸ್ಥಳೀಯ ಪತ್ರಿಕೆ ವರದಿಯನ್ನು ತೇಜಸ್ವಿ ಸೂರ್ಯ ಎಕ್ಸ್ನಲ್ಲಿ ಹಾಕಿದ್ರು. ಆದ್ರೆ ಇದು ಸುಳ್ಳು ಆರೋಪ ಅಂತ ನಿನ್ನೆ ಸುನಿಲ್ ಅನ್ನೋ ವ್ಯಕ್ತಿ ದೂರು ನೀಡಿದ್ದಾರೆ. ದೂರು ಕೊಟ್ಟ ಮರುಕ್ಷಣದಲ್ಲೇ ಹಾವೇರಿಯ ಸೆನ್ ಕ್ರೈಂ ಪೊಲೀಸರು ತೇಜಸ್ವಿ ಸೂರ್ಯ ಜೊತೆ ಪತ್ರಿಕೆಯವರ ಮೇಲೂ ಕೇಸ್ ಹಾಕಿದ್ರು. ದ್ವೇಷದ ಭಾವನೆಗಳನ್ನು ಸೃಷ್ಟಿಸುವ ಹೇಳಿಕೆ ಅಂತ ಕೇಸ್ ಬಿದ್ದಿದೆ. ಆದ್ರೆ ಪೊಲೀಸರೇ ಹೇಳ್ತಿರೋದು ಸುಳ್ಳು, ತೇಜಸ್ವಿ ಸೂರ್ಯ ಅವರು ಹೇಳಿದ್ದೇ ನಿಜ ಅಂತಿದ್ದಾರೆ ಮೃತ ರುದ್ರಪ್ಪ ಬಾಳಿಕಾಯಿ ಕುಟುಂಬದವರು.
ಇದು ಒಂದು ಅಭ್ಯಾಸ ಆಗ್ಬಿಟ್ಟಿದೆ ಕೆಲವರಿಗೆ. ಎರಡೆರಡು ವರ್ಷ, 3 ವರ್ಷ, ಕೆಲವು ಸಂದರ್ಭದಲ್ಲಿ 7-8 ವರ್ಷದ ಹಿಂದಿನ ಘಟನೆಯನ್ನ ಅವರು ಈಗ ಪೋಸ್ಟ್ ಮಾಡಿ ಈಗೇನೋ ನಿನ್ನೆ ನಡೆದಿದೆ ಅನ್ನೋ ರೀತಿಯಲ್ಲಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನೆಲ್ಲ ಹಾಕಿ ತಪ್ಪು ಸಂದೇಶಗಳನ್ನು ಕೊಡ್ತಾರೆ. ಅದಕ್ಕಾಗಿ ಅವರಿಗೆ ಕಾನೂನು ಪ್ರಕಾರ ಅವರು FIR ಮಾಡಿದ್ದಾರೆ.
ಹತ್ರ ಇದು ಹೋಗ್ತದ ಕುದಿಸ್ಕೊಂಡು ನಮ್ಮ ನೂರ ಸರ್.
ಹೌದ್ರಾ?
ಮಾಡಿದ್ವಿ ಸರ್.
ಹಾ.
ಕೋರ್ಟ್ನಿಗೆ ಎರಡು ಅಂತೇಳಿ ಕೋರ್ಟ್ಗೆ ಐತಿ ಸರ್.
ಹಾ ಹಾ ಹಾ.
ಏನು ನಮ್ಗೇನು ಒಂದು ನೋಟಿಸ್ ಕೊಡೋದನ್ನ ಹೊರ ಹಾಕ್ಯಾರ ಸರ್, ಏನೇನು ಕೊಟ್ಟಿಲ್ರಿ.
ಹಾವೇರಿ ವಕ್ಫ್ ರಾದ್ಧಾಂತದ ಬಗ್ಗೆ, ಎಫ್ಐಆರ್ ಬಗ್ಗೆ ತೇಜಸ್ವಿ ಸೂರ್ಯ ಮಾತಾಡಿದ್ರು. ಪೊಲೀಸರು ಎಫ್ಐಆರ್ ಹಾಕಲು ಸಚಿವ ಪ್ರಿಯಾಂಕ್ ಖರ್ಗೆ ಒತ್ತಡ ಕಾರಣ ಅಂತ ತೇಜಸ್ವಿ ಸೂರ್ಯ ಸಚಿವರ ಮೇಲೂ ಗಂಭೀರ ಆರೋಪ ಮಾಡಿದ್ರು.
ಪ್ರಿಯಾಂಕ್ ಖರ್ಗೆ ಅವರು ಮಂತ್ರಿಗಳಾದರೂ ಕೂಡ ಅವರಿಗೆ ಬಹುಶಃ ಯಾವ ಕೆಲಸ ಇಲ್ಲ ಅಂತ ಅನಿಸುತ್ತೆ. ಎಲ್ಲರ ಮೇಲೂ FIRಗಳನ್ನು ಹುಡುಕಿ ಹುಡುಕಿ ಹಾಕಿಸುವಂಥದ್ದೇ ಅವರು ಪೂರ್ಣಾವಧಿ ಕೆಲಸ ಮಾಡ್ಕೊಂಡಿದ್ದಾರೆ. ಯಾವ ಕೇಸೂ ನಿಲ್ಲಲ್ಲ. ಹೈಕೋರ್ಟು, ಸುಪ್ರೀಂ ಕೋರ್ಟು ಛೀಮಾರಿ ಹಾಕಿ ವಾಪಸ್ ಕಳಿಸ್ತಾರೆ. ಆದರೂ ಫುಲ್ ಟೈಮ್ ಕೆಲಸ ಮಾಡ್ಕೊಂಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು ಕೇಸ್ ಹಾಕ್ಸೋದನ್ನು.
ಅವ್ರಿಗೆ ಕೆಲಸ ಇಲ್ಲ, ಅದಕ್ಕೆ FIR ಹಾಕ್ಸಿದ್ದಾರೆ. ನನಗೇನು ನಿಜವಾಗ್ಲೂ ಬೇರೆ ಕೆಲಸ ಇಲ್ವೇನ್ರಿ ನಿಮ್ಮಂಥವ್ರ ಮೇಲೆ FIR ಹಾಕ್ಸೋದು ಬಿಟ್ಟು? ಯಾರು FIR ಹಾಕಿದ್ದಾರೆ, ಅವ್ರು ಏನಿದ್ದಾರೆ ನಮಗೇನು ಗೊತ್ತಿದೆ?
ಅವರ ತಂದೆಯವರು ಮಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ನಮ್ಮ ಪಹಣಿಯಲ್ಲಿ ವಕ್ಫ್ ಅಂತ ಹೆಸರು ಬಂದಿದೆ ಅಂತ ಅವ್ರು ಬಂದು ಹೇಳ್ತಾ ಇದ್ದಾರೆ. ಮಾಧ್ಯಮಗಳೆಲ್ಲವೂ ಕೂಡ ಇದನ್ನು ಸತ್ಯ ಏನು ಅನ್ನೋದನ್ನು, ರೈತರಿಗಾಗಿರೋ ಅನ್ಯಾಯವನ್ನು ನೀವು ಪಬ್ಲಿಷ್ ಮಾಡಿದ್ದೀರಿ. ಪೊಲೀಸ್ ಮಾತ್ರ ಪ್ರಿಯಾಂಕ್ ಖರ್ಗೆ ಅವರ ಒತ್ತಡಕ್ಕೆ ಒಳಗಾಗಿ ಇದು ಆತ್ಮಹತ್ಯೆ ವಕ್ಫಲ್ಲಿ ಬಂದಿರುವಂಥ ಹೆಸರಿಗಲ್ಲ, ಬೇರೆ ಇನ್ಯಾವುದೋ ಕಾರಣಕ್ಕೆ, ವೈಯಕ್ತಿಕ ಕಾರಣಕ್ಕೆ ಅಂತ ಪೊಲೀಸ್ ಕೇಲಿ ಹಾಕಿಸಿ ಈ ರೈತ ಆತ್ಮಹತ್ಯೆಯ ವಿಷಯವನ್ನು ಮುಚ್ಚಾಕುವಂಥ ಪ್ರಯತ್ನ ರಾಜ್ಯ ಸರ್ಕಾರದಿಂದ ನಡೀತಾ ಇದೆ ಅನ್ಸುತ್ತೆ.
ವಕ್ಫ್ ಆಸ್ತಿ ಇದೆ ಅಂದ್ಬಿಟ್ಟು ಚೆನ್ನಪ್ಪ ಅನ್ನೋರಿಗೆ ವಕ್ಫ್ ಆಸ್ತಿ ಇದೆ ಅಂದ್ಬಿಟ್ಟು ಅವರು ತೀರೋದ್ರು ಅಂತ ಹೇಳ್ತಾರೆ. ಇದು ಅವ್ರ ಸ್ಟೇಟ್ಮೆಂಟ್. ಯಾರ್ದು? ಅವ್ರ ಕುಟುಂಬದವ್ರದ್ದು. ಆತ್ಮಹತ್ಯೆ ಆದಮೇಲೆ ಇವ್ರೇನು ತನಿಖೆ ನಡೆಸಿದ್ರಲ್ಲ, ರೈತ ಆತ್ಮಹತ್ಯೆಯಲ್ಲಿ ಏನು FSL report ತರಬೇಕು, ಬೇರೆ ಬೇರೆ ರಿಪೋರ್ಟ್ಗಳೆಲ್ಲ ವರದಿಗಳನ್ನು ತರಿಸ್ಬೇಕು, ಇದು ರಿಪೋರ್ಟ್ ಕೈ ಬರಹದಲ್ಲಿದೆ.
Waqf board ಹೆಸರಲ್ಲಿ ರೈತರಿಗೆ ನೋಟಿಸ್ ಕೊಡ್ತಿರೋದು, ರಾಜ್ಯಕ್ಕೆ ಕೇಂದ್ರ ಸರ್ಕಾರದ ಟೀಮ್ ಬಂದು ಹೋಗ್ತಿರೋದು ರಾಜಕೀಯ ತಿರುವು ಪಡಿತಾನೇ ಇದೆ. ಇವತ್ತು ಇದೇ ವಿಷಯದಲ್ಲಿ ಕಾಂಗ್ರೆಸ್ ಬಿಜೆಪಿಯವರ ಮಧ್ಯೆ ವಾಕ್ಸಮರಾನೂ ನಡೀತು.
ಇಂಥ ಮಣ್ತಿನ ಕೆಲಸಕ್ಕೆ ಯಾಕೆ ಕೈ ಹಾಕಬೇಕಾಗಿತ್ತು? ಜಮೀರ್ ಅಹಮದ್ ಖಾನ್ಗೆ ಯಾಕೆ ಗುತ್ತಿಗೆ ಕೊಟ್ಟಿದ್ರು ಮುಖ್ಯಮಂತ್ರಿಗಳು? ಇವತ್ತು ಈ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಗಬೇಕಾಗಿತ್ತು? ಎಲ್ಲೋ ಒಂದ್ ಕಡೆ ಆಡಳಿತ ನಡೆಸಬೇಕಾಗಿರ್ತಕ್ಕಂಥ ಸರ್ಕಾರ ರೈತರ ಜೀವನಕ್ಕೆ ಕೊಳ್ಳಿ ಇಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಹಾಗಾಗಿ ಈ ರೀತಿ ಘಟನೆಗಳು ನಡೀತಾ ಇದೆ.
ಅವ್ರ ಮ್ಯಾನಿಫೆಸ್ಟೋದಾಗ Ek Bharat Shreshtha Bharat, BJP election manifesto 2014 manifesto of BJP. ಮತ್ತು ಇವ್ರು ತೇಜಸ್ವಿ ಸೂರ್ಯ ಯಾರು ಒಂದು ಹೋರಾಟ ಮಾಡ್ತಾರೆ? ಅವರು 2008, 10, 11, 2014ನೇ ಪ್ರಣಾಳಿಕೆದಾಗ ಹಾಕಿದ್ರಲ್ಲ ತೇಜಸ್ವಿ ಸೂರ್ಯ, ಶೋಭಾ ಕರಂದ್ಲಾಜೆ ಅಮ್ಮ, ಅವಾಗ ಏನ್ ಮಾಡ್ತಾ ಇದ್ರಿ ನೀವು?
ಒಂದು ರೀತಿಯಲ್ಲಿ ವಕ್ಫ್ದಲ್ಲಿ ಒಂದು ಹೊಸ ಜಿಹಾದಿ ನಡೆದದ್ದು. ಏನು ಹೇಳ್ತಾರೆ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಪಾರ್ಟಿಯವರು? ಇವರ ನಡೆ ನುಡಿ ನೋಡಿದ್ರೆ ಇವರು ಎಂಥ ಒಂದು ದುರುಳರಿದ್ದಾರೆ. ಮಂದಿರ, ಮಠ, ನೂರು ನೂರು ವರ್ಷದ ಮಠ, ಆ ಸಂಪೂರ್ಣ ಊರು ವಕ್ಫಿಗೆ, ಎಂಟೈರ್ ಟೌನ್, ಎಂಟೈರ್ ವಿಲೇಜ್, ಅತ್ಯಂತ ಪುರಾತನ ಪಡೇಸೂರ ಏನೋ ಇದೆ ಅದ್ರ ಹೆಸರು, ಅದನ್ನು ನಾವು ರಕ್ಷಣೆ ಮಾಡ್ತೀವಿ ಅಂತ ಹೇಳಿದ್ವಿ. ಈಗ ನೀವೇನು ಮಾಡ್ತಾ ಇದ್ದೀರಿ?
ವಕ್ಫ್ ಹೆಸರಲ್ಲಿ ರಾಜಕೀಯ ಏನಾದರೂ ಇರ್ಲಿ, ವಕ್ಫ್ ಆಸ್ತಿ ವಿವಾದದ ಕಾಡ್ಗಿಚ್ಚು ರಾಜ್ಯಾದ್ಯಂತ ಹರಡ್ತಾನೆ ಹೋಗ್ತಿದೆ. ಸಿದ್ದರಾಮಯ್ಯ ಸರ್ಕಾರ ವಕ್ಫ್ ಆಸ್ತಿ ಅಂತ ಪಹಣಿ ತಿದ್ದುಪಡಿಗೆ ಬ್ರೇಕ್ ಹಾಕಿಸಿದೆ. ರೈತರ ಜಮೀನುಗಳಿಗೆ ಕೊಟ್ಟ ನೋಟಿಸ್ ವಾಪಸ್ ತಗೊಳ್ಳಿ ಅಂತಾನೂ ಹೇಳಿದ್ದಾರೆ. ಆದ್ರೂ ಸಮಸ್ಯೆ ಮಾತ್ರ ಬಗೆಹರಿದಿಲ್ಲ. ಇದಕ್ಕೆ ಯಾವಾಗ ತೆರೆ ಬೀಳುತ್ತೋ ಅದು ಗೊತ್ತಿಲ್ಲ. Bureau report, News18.